ನೋಡಿದ್ರ ಇದು ಮಳೆಗಾಲ ದಿನ ಈ ಅರ್ಬಿಗಳು ನೋಡು ಎಲ್ಲ ಕಳು ಜೋತಾಡ್ಸದಂಗ ಜೋತಾಡ್ಸಿ ಬಿಡ್ತಾರ. ಹಂಗ ತುಂಬಾ ಹಾಕಿ ಅಂತರ್ದಾಗ ನೋಡಿದ್ರ ನಡ್ಬರ್ಕ್ ನೀರ್ ನಿಂದಿರ್ತಾವ. ಈಕಿ ಅರೆ ಮಿಕ್ಕಿ ನಿಂತಾಳ ನೋಡು. ಎಲ್ಲ ನಾ ಎಲ್ದಾಗ ತರದು ನೀರ ಕಸ ಎಲ್ಲ ತಂದ್ ಈಚ ಕಡೆ ಒತ್ತನ ಹೋಗಿ ಗಪ್ಪಾಗ ಮನ್ಯಾಗ ಕೂತ್ ಬಿಡ್ತಾಳ. ಒಂದನು ಹಂಗ ಸ್ವಚ್ಛ ಇಡಂಗಿಲ್ಲ ಆಗ್ಯಾವ ನೋಡು. ಎಡ್ಡಕ್ಕೆ ಎಡ್ಡು ಅಕ್ಕ ತಂಗಿಯರ್ ಕೆಟ್ಟ ಬ್ಯಾರಿಕೆ ಅದ. ಅಣ್ಣ ಅದ, ಅಣ್ಣ ಅಂದ್ರ ಅಣ್ಣನ ಅದು ಕೆಟ್ಟ ಹುಚ್ಚ ಹಡಿ ಅದ. ಅದು ಏನು ಅಕ್ಕ ತಂಗಿಯರ್ಗೆ ಬುದ್ಧಿ ಹೇಳಂಗಿಲ್ಲ ಬಿಡಂಗಿಲ್ಲ. ಸಾಕ್ ಸಾಕಾಗ್ಯದ ಕಡೆ. ಈ ಮಳೆಗಾಲದಾಗ ಕೆಟ್ಟ ಮೊದಲೇ ಹೇಸಿಗೆ ಸಾವು ಬರ್ತದ, ಅಲ್ಲಿ ಇಲ್ಲಿಟ್ಟು ಎಲ್ಲ ಬಿದ್ದಿರ್ತದ. ಅಂತಾರ್ದ ನೋಡಿದ್ರು ಏನಾರು ಹೇಳಕ್ ಹೋಗೋಣ ಹರ್ರದ ಜಗಳಕ್ಕೆ ಬರ್ತಾವ.
ಏನ್ ಎಲ್ಲತ್ತದ ಏನ್ ಎಲ್ಲತ್ತದ? ಆ ಎಲ್ಲ ಮುಂಜಾನೆ ನೀನೇ ಓದ್ತಿರ್ತೀನಿ, ಎದ್ ಬರತನ ಹೊರಗ ಒತ್ತಿಕ್ರ ಇಲ್ಲಿ ಇರ್ತಾವ, ಬಂದ್ಕರ ಗುಂತಿ ಮಾಡಿ ನಿನ್ನ ಮಂದಿಗೆ ಬೈತಾಳ.
ಕಸ ಹುಡುಗತಿ ಅಕ್ಕ. ಆಕೆ ಏನಲ್ಲತ್ತ?
ಬರೇ ಕಸ ಹಾಕಿನ ಮುಂದೆ ಆಯ್ದು ಅಂಗಳ ಮುಂದೆ ಆಯ್ದು ಹಾಕ್ತಾ ಇತ್ ನಾವ್ ಕಸ.
ಯಾಕ ಆಕೆ ಹಾಕ್ತಾವ ನಮ್ ಮಂಗಳದಾಗ?
ಬರೇ ಬರೇ ಬಾಯಿನ ಬಡಿತಾಳ. ಬಂದಿಕ್ರೆ ಬಂದ್ಕ್ರೆ ಕಸ ಹಾಕ್ತಾವ ಒಟ್ಟು ನಮಗ್ ಬೈತಾಳ, ನಮ್ಕ ಮುಂದೆ ಎದ್ದು ಹಾಕ್ತಾಳ.
ಬಾಳ ಮಾತಾಡ್ಲಕತ್ತೀರಿ ಇಬ್ರು ಅಕ್ಕ ತಂಗಿಯರ್, ದೊಡ್ಡವ್ರ ಅನ್ನೋದ್ ಕಿಮ್ಮತ್ತಿಲ್ಲ ನಿಮ್ಗ?
ನಿಮಗ್ ಕಿಮ್ಮತ್ತಿಲ್ಲ ಏನೋ ದೊಡ್ಡರನ ಸಣ್ಣರನ ಅವ್ರ ಬಟ್ಟಿನ ಕೊಡಲ್ಲ, ಆ ಕಡೆ ಕಸ ನೋಡುವ ಮುಂದ್ ಬಂದ್ಕರ ಒತ್ತಾಳ, ಮತ್ ನಮಗ್ ನಮ್ಮ ಮ್ಯಾಗ ಬರ್ತಿ.
ನಿಮ್ ಯಾಕಕ್ ಬರ್ಲಿಕ್ಕೆ ಹೋಗ ಮತ್ತೆ ನಿಮ್ ಅಂಗಡಿ ಇಟ್ಟದ ಈ ಕಡೆ ಹೊಡ್ಕೊಂಡ ಕಡೆ ಹಗಲಾಗ ಹೋರಿ ಈ ಕಡಕ್ ಬರ್ತೀರಿ.
ಈ ಕಡೆ ಒತ್ತಿದ್ದಿ, ನೀನೇ ಬಂದಿ ಒತ್ತಿದ್ದಲ್ಲ.
ಏನಾಗದ ಅಡ್ಡು ಕೊಜಾರಂಗ ಹೇಳೋಣ ಜಗಳಕ್ಕೆ ಬೀಳ್ತಾರ, ಯಾಕಡೆ ಮತ್ತೆ ಕಡೆ ಮಾತಾಡ್ತಾರ ಇವ್ರು ನನಗ.
ಯಾಕ ನೀವು ಬಾಳೆ ನಡ್ದ?
ಅದ ಯಾರ್ದು ನಡೆ ಆ ಕಡೆ.
ನಡೆ.
ನಿಮ್ಮ ಕಬರ್ಗಾಡಿ ಆ ಕಬರ್ಗಾಡಿ.
ದೊಡ್ಡರ್ ಮ್ಯಾಗ ಕೈ ಎತ್ತಾಳ ಆಕಿ, ಬುದ್ಧಿ ಇಲ್ಲ ಆಕಿಗೆ.
ನೀ ಸಣ್ಣವ್ರ ಕೈ ಎತ್ತಿ ನಿಂಗ್ ಬುದ್ಧಿ ಇಲ್ಲ ಏನ?
ನೀ ದೊಡ್ಡವ್ರಿಗೆ ಮಾತಾಡ್ತಿ.
ನಿಮ್ಮ ಅವ್ವ ಬುದ್ಧಿ ಇಲ್ಲ ಏನೋ, ಕಳ್ಸಿ ನಿಮ್ಮ ಅವ್ವ ಬದಲ.
ಮೊದಲ್ ನಿಂಗ್ ಬುದ್ಧಿ ಇಲ್ಲ.
ನಡೇನ.
ನಡೆಯಲ್ಲ.
ಮುಂಗ್ಲಿ ಆಗ್ಯಾವ ನೋಡು.
ನೋಡು ಮುಗಲೇ ನೀ.
ಹಾ, ನೀ ಯಾರು ಕಮ್ಮಿಗಿದ್ದೀರಿ? ಹಾ, ಮಂದಿಗೆ ಮುಗುಲಿ ಆಗತ್ರಿ.
ಬುಡ್ ಮುಂಗ್ಲಿ.
ಹಾ, ಬುಡು ಮುಗುಲಿ. ನೀ ಅಟ್ ಉದ್ದಾನ ಮುಗುಲಿಗಳು ಆಗಿರಲ್ಲ, ಮಂದಿಗೆ ಅಂಗಳದಾಗ ಎಲ್ಲ ತಂತಾರ ಹೋಗಾಡ್ತೀರಿ, ಮತ್ತೆ ಜಗಳಕ್ಕೆ ನಿಂದಿರ್ತೀರಿ. ನಿಮ್ಮ ಇದೇ ಕಲ್ಸಾರ ನಿಮ್ಮ ಅಣ್ಣ ಬುದ್ಧಿ ನಿಮಗ ಅಕ್ಕ ತಂಗಿಯರಿಗೆ ಬರ್ಲವ ಎಲ್ಲನವ.
ನಮ್ಮ ಅಣ್ಣ ಹಂಗ್ ಕಳ್ಸಿಲ್ಲ ನಮಗ.
ಐ ಸಲ ಬಾ ಕಮ್ಮ ಕಲ್ಸ ನೋಡು.
ನೋಡಿ ಅವನಿ ಎಕಡೆ ಬಂದಿದಿ?
ಬಯ್ಯ ನೀನು ಗಪ್ಪ ಕುಂದಿರ್ತಿ, ಯಾಕಡೆ ಮಾತಾಡ್ತಾರ ನೋಡವ್ರು.
ಕಸ ಹುಡುಗ ಕೊಡ್ಬೇಡ ಅವರಿಗೆ, ಬಟ್ಟೆ ನಾ ಕೊಡ್ಬೇಡ ಅವರಿಗೆ.
ಯಾಕೆ ಹುಡ್ಬೇಡ, ಎಲ್ ಹಾಕಮ್ಮ ಅಂತಿ ನಮಗ್ ಬಟ್ಟಿ?
ಹಾಕೋರ್ ತಲೆ ಮ್ಯಾಗ ನೀವು.
ಯಾಕೆ ಜಗಳ ಯಾಕೆ ತೆಗಿಲಿಕತ್ತೀರಿ ನೀವು?
ಏನ್ ಜಗಳ ನಾಯಕ್ ತಗಿ ನಿಮ್ ತಂದೆರ್ ಕೇಳ ಮೊದಲ ಹ್ಯಾಂಗ ಮಾತಾಡ್ತಾರ ದೊಡ್ಡವ್ರ ಸಣ್ಣವ್ರ ಕಿಮ್ಮತ್ತಿಲ್ದಂಗ.
ಅವ್ರು ಸಣ್ಣವ್ರು, ಅವ್ರಿಗೆ ತಿಳಿಯಲ್ಲ.
ತಿಳಿಯಲ್ಲ? ದೊಡ್ಡ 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 ಮಾತಾಡ ತಿಳಿತದ, ಇಂಥದ್ದೇನು ತಿಳಿಯಲ್ಲೇನು ನಿಮ್ಮ ಅಕ್ಕ ತಂಗಿಯರಿಗೆ? ಬುದ್ಧಿ ಹೇಳೋರಿಗೆ ಮೊದಲು ಯಾಕಡೆ ಮತ್ತೆ ಕಡೆ ಮಾತಾಡಕತ್ತಾರ ನಮಗಿಲ್ಲಿ.
ನೀವು ದೊಡ್ಡವರಾಗಿ ಎನ್ಕೆ ಮಾತಾಡ್ತಿರ ಸಣ್ಣವ್ರಿಗೆ?
ನಾವೇನ್ ಮಾತಾಡಿ ಕೇಳ, ಎದುರು ಯಾರೋ ನಾ ಏನ್ ಮಾತಾಡಿ ಕೇಳ ಮೊದಲ ಅವ್ರಿಗೆ.
ಏ ನೋಡ್ರಿ ನೋಡ್ರಿ ತಂಗಿ ನೋಡ್ರಿ, ಅವ್ರಿಗೆ ಏನ್ ಬಾಯಿಗೆ ಹತ್ತಿರ ಬೆಳಕಿರೋರು.
ಹಾ, ಬೆರಕಾರ ಏನೋಣ ಬೋಳೆ ಬೆರಕಾರ ಅಂತ ಬಂದಾನೆ ಇಲ್ಲಿ. ಮೊದಲು ಅಕ್ಕ ತಂಗಿಯರ ಬುದ್ಧಿ ಕಲ್ಸು ಕೆಸಬಾಯ ಹಂಗ.
ಮೊದಲ ಚಂದಾಗಿ ಮಾತಾಡೋದ ಕಲೀರಿ ನೀವು.
ಎಲ್ಲ ಮಾತು ಬರ್ತಾವ ಹೋಗ ನನಗ.
ಹಿಂದಗಡೆ ಬುದ್ಧಿ ಕಲಿಸ್ತೇವೆ ನಾವು.
ಏನ್ ಹೇಳಕತ್ತೈತಿ ಚಂದ ಮಾತಾಡೋದ್ ಕರಿಯತ್ತ ನಮಗ.
ಬರ್ರಿ ನೋಡ್ರಿ, ಆಕಿನ ಬಾಯಿಗೆ ಹತ್ತಲಿಕ್ಕೆ ಹೋಗ್ಬೇಡ್ರಿ, ಭಾಳ ಬೆರಿಕ ಹೆಣ್ಮಗಳು.
ಹಾ ಹಾ, ನೀ ಬಾ ಕಮ್ಮಗಿದ್ದಿ ನೋಡು.
ಅಂತಂದ್ರ ಬಾಯಿಗೆ ಹತ್ತಿದಲ್ಲ ನಡಿ ಆಗುದು ಬಾ ಹಂಡವಾವು.
ಬಾ ಹಂಡ ನೋಡು ಕರ್ನೆ ಹಗ್ಗುದ್ದೇವ ಅವು. ನಡಿ ನೀರಿಗೆ ಹೋಗಮ್ಮ. ಮತ್ತೆ ನೀರಿಗೆ ಹೋಗ, ನೀರಿಗೆ ಬಂದು ತಟ್ಟಿ ಕೊಡ್ತಾರೆ. ಸಾರಿ ಬಂದ್ರೆ ಏನಿಲ್ಲ ಕೊಡದೇನೆ ಯಾರ ಇವ್ರಿಗೆ.
ಬರ್ರಿ ಬರ್ಲ್ಯಾರು ನೋಡಮ್ ನಡಿದೆ ನಡಿ.
ಯಾಕಡೆ ಮಾಡ್ಲಕತ್ತಾವ ನೋಡು.
ಬಂದ್ರ ಅವ್ರು
ಯಾಕ ನೀರಿಗ್ ಬಂದ್ರ ನೋಡ ಅದಕ್ಕ ಏನದ ನಿನಗ? ನೀನ ಮನಿ ಮುಂದನ ಹಂಗೆ ಮಾಡ್ತೀರಿ, ಇಲ್ಲೂ ಹಂಗೆ ಮಾಡತ್ತೀರಿ.
ದೊಡ್ಡದ ನಾ ಮನ್ಯಾಗಿರ್ತೇನೆ, ನಿಮಗ ನೀರು ಬರೋದು.
ಹ್ಞೂ, ನೀ ಬಂದಾಗ ಇರ್ತದ ನೀರಿಗ್ ಬರೋದು. ನಮ್ಗ್ ಬೇಕಾಗಿ ಬರ್ತೇವ್ ನಾವು.
ನೀರ್ ಸಾಲಿ ಬೇಡ, ನಮಗ್ ನೀರೇ ಇಲ್ಲ ಮೊದಲ. ಯಾಕ?
ಏನಕ ನೀನ ಅವ ಮಗಳು ಹ್ಯಾಂಗ ಹರ ನೋಡು.
ನೀವ್ ಅಕ್ಕ ತಂಗಿ ಹ್ಯಾಂಗಿದ್ದಿರ್ಲ ಹೆಜರಾಯಿಗತ್ಲೆ. ನಮ್ಮ ಮಾವನ್ ಕರ್ಕೊಂಡ್
ಕರ್ಕೊಂಡ್ ಹೋಗು. ಏನ್ ಬಾಳ ಇದು ಮಾಡಕತ್ತೀರಿ ನಿಮ್ಮ ಅವಂದು ನಿಂದು.
ಯಾಕ್ರ ಮತ್ತೆ ಇಲ್ಲಿ ಬಂದು ಜಗಳಕ್ ಬಿದ್ರಿ ಪೊರಿ ಕೂಡ?
ಯಾರ್ ಬಿದ್ದಾರ ಜಗಳಕ್ರಿ?
ನೀವು ಏನ್ ನೀರ್ ಟಾಕಿ ನಿಮ್ಮ ಮನಿದೇನದು?
ನಮ್ಮ ಮನೆಯಿಂದ ಯಾಕ ಆತದ್ರ ಜಗಳಕ್? ನೀರ್ ತುಂಬಕತ್ತಿ ಆಕಿನ ಹ್ಯಾಂಗ್ ಬೇಕ ಹಂಗ ಮಾತಾಡ್ತಾ ಅವೇನ್ ಮಾಡಮ್ರಿ ಅದಕ್ಕ?
ಅಲ್ಲಿ ಬಿ ಹೇಳ್ತಾನ ಹಂಗದ, ನಾನು ಕೂಡ ಗುದ್ದಾಡ್ ಬಂದ್ರಿ. ಈಗ ಸಣ್ಣ ಪೊರಿ ಕೂಡ ಇಲ್ಲಿ ಕಿರಿಕಿರಿ ಮಾಡಕತ್ರಿ ಯಾಕ? ನಿಮ್ದೇ ಅದ ಎಲ್ಲಾನು.
ಸಣ್ಣ ಪೋರಿ ಕೂಡ ಯಾರ್ ಕಿರ್ಕಿರ್ ಮಾಡತ್ತಾರ? ನೀವೇ ಮಾಡಕತ್ತೀರಿ, ನೀವೇ ಮಾಡಕತ್ತೀರಲ್ರಿ.
ಏನ್ ನಾವೇನ್ ಮಾಡಕತ್ತೀವಿ? ನಿಮ್ದು ಏಟ ನಿಮ್ದು ಏನಾರ ಅದ ಹೇಳ್ರಿ ನೀವು. ಎದಕ್ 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 ಮಾಡ್ಲತ್ತೀರಿ ಹಂಗ ನಿಮ್ಗೆ ಕೂಡ ನೀವು
ನಮ್ದೇನ್ ಇರ್ತದ್ರಿ? ನಾವೇನ್ ಮಾಡಮ್ರಿ?
ಜಗಳಕ್ಕೆ ಯಾಕೆ ಬೀಳಕತ್ತೀರಿ?
ಆಕಿನ ಕೂಡ ಯಾರ್ ಜಗಳಕ್ ಬಿದ್ದಾರಿ?
ಅಲ್ಲಿ ಅಂಗಳದಾಗ ಹೇಳ್ತಾನ ನಾನು ಕೂಡ ಹಂಗೆ ಮಾಡ್ರಿ. ಈಗ ಅವ್ರು ಸಣ್ಣ ಪೊರಿ ಕೂಡ ಏನ್ ಮಾಡಿ?
ಮತ್ ನೀವು ಹಂಗೆ ಮಾಡಿರಲ್ರಿ. ಮತ್ತ ನೀವ್ ಮಾಡಿದ್ ಹೋಯ್ತೇನ್ರಿ? ನಾವ್ ಮಾಡಿದ್ ಬರ್ತದ?
ನಾ ಬಂದಾಗೆ ನೀರಿಗೆ ಬರೋದು ನಿಮ್ಗ. ನಾವ್ ಅಂಗಳ ಕಸ ಹೊಡಗಾಗೆ ಅಂಗಳ ಕಸ ಹೊಡ್ಗೋದು, ನಾ ಬಟ್ಟೆ ಒಗದ್ ಹಾಕಾಗ ಎಲ್ಲ ಅದನ್ನು ಮಾಡೋದು. ಯಾಕ ನಮ್ ಕೂಡ ಜಿದ್ದ ನಿಮ್ದು ಏನದ? ನಮ್ ಕೂಡ ಎದ್ರದ್ದು ನಿಮ್ದು?
ನಿಮ್ ಕೂಡ ಜಿದ್ ಇರ್ತದ್ರಿ, ನಮ್ ಕೂಡ ನೀವು ಮಾಡಕತ್ತೀರಿ.
ನಮ್ ಕೂಡ ಏನ್ ಎದ್ರದಾರ ತಿಂಡಿ ಜಗಳ ಇತ್ತಂದ್ರ ಹೇಳ್ರಿ, ಅದಕ್ಕೆ ತೋರಿದ್ದೇವು ನಾವು.
ನಿಮ್ ಕೂಡ ಎದ್ರ ತಿಂಡಿ ಜಗಳ ಇರ್ತದ್ರಿ.
ಮತ್ತೆ ಹಂಗ ಮಾಡ್ತಿರಲ್ಲ ಈಗ ಸಣ್ಣ ಪೊರಿ ಕೂಡ ಬಂದ್ ಇಬ್ರು
ನಾ ಬರಾಕ್ ಬಂದಿದ್ದೇವ್ರಿ ಸುಮ್ಮ.
ನಿಮ್ಗಿಬ್ರಿಗೆ ಏನೋ ಹದ ಬಂದಿಲ್ಲೇನು?
ನಿಮ್ ಮಗಳಿಗೇನ್ ಹದ್ ಮಂದಿ ಇಲ್ಲ ಏನ್ರಿ?
ಆಕೆ ಮುಂದೆ ಬಂದಾಳ ನೀರಿಗೆ.
ಆಕಿ ಮುಂದ್ ಬರಾನ ಸುಮ್ ತುಂಬ್ಕೊಂಡ್ ಹೋಗ ಬಿಟ್ಟಿಕ್ರೆ.
ಏನಾಗ್ಯದ್ರಿ ಅಕ್ಕಾರ? ಏನಾಗ್ಯದ್ರಿ?
ಏನಾಗ್ತದ ನೋಡ ಹೋತ ಸಾಕ್ ಸಾಕ್ ಮಾಡಿ ಅಡ್ಡಕ್ಕೆ ಅಡ್ಡು ನಮಗ ಅಲ್ಲಿ ಮನ್ಯಾಗನು ಹಂಗ ಇಲ್ಲಿ ನಳಕ್ ಬಂದಲ್ಲಿ ಹಂಗ ಒಂದ್ ನೀರ್ ತುಂಬ ಕೊಡಂಗಿಲ್ಲ, ಒಂದ್ ಅಂಗಳ ಕಸ ಹೊಡ್ಕೊಡಂಗಿಲ್ಲ, ಕಿರಿಕಿರಿ ಮಾಡ್ತಾರ.
ಇರ್ರಿ ಹಾಕ್ರಿ, ನಾ ಇದು ಸಂಭಾಳ್ಸ್ಕೊಂಡ್ ಹೋಗಕತ್ರಿ. ಎಲ್ಲ ಜಗಳ ಜುಟಿಲಿ ಬೇಡ. ಮಂದಿ ನೀರು ಬರ್ತಾವ್ರಿ, ನಡ್ರಿ ಮನ್ಕಂಡ್ ನಡ್ರಿ.
ಏನ್ ಸಂಭಾಳ್ಸ್ಕೊಂಡ್ ಹೋತಾರ?
ತೋರ್ ಕೊಡ ತೋರ್.
ಏನ್ ಕೊಡತ್ತ ಯಪ್ಪ?
ನಡ್ರಿ ನಡ್ರಿ
ಅವ್ರಿಗೆ ಹೇಳ ಮೊದಲು ಯಾಕಡೆ ನೋಡ ಬುದ್ಧಿ ಇಲ್ದಂಗ. ಅವ್ರ ಅಣ್ಣ ನಮ್ಮ ಯಾಕಡ್ರ ಕಾಯಿನಾಗ ಮಾತಾಡ್ಯಾನ ಆಗಳ ಬಂದಕೆರೆ
ಅವ್ರ ಹೇಳ, ನೀವ್ ಹೇಳ್ಕೊರಿ.
ತೋರ್ ತೋರ್
ನಿಮ್ಮ
ಬರಮ್ಮ ಬಾ ನಡಿ.
ತೋರ್.
ಮಾಡ್ದಪ್ಪ ಪುಣ್ಯ ಬರ್ಲಿ ಕೊಡಾರ ತಂದ್ ಇಟ್ಟಿ ಇದೇ ನಮ್ಮನ ಕಾಟಕತ್ತ ನೋಡಿದ್ರ ಬಾಯಾಗ ಮಣ್ಣ್ ಹಾಕಲಿ ಇದ್ಯಾಗ ಬೆನ್ ಬಿದ್ದಾವ ನಮಗ. ಹಾ ಇಲ್ಲಿ ಹೇಳ್ತಾನ ನೋಡು ಹಂಗೆ ಮಾಡಿದ್ರು. ಈಗ ಪೋರಿ ನೀರಿಗೆ ಕಳ್ಸಿರ ಪೋರಿ ಹೋಗಿ ಜಗಳಕ್ಕೆ ಬಿದ್ದಾರ. ಇವಕ್ಕೆ ಯಾರು ಹೇಳೋರಿಲ್ಲ ಕೇಳೋರ.
ಮಮ್ಮಿ ಯಾರು ಯಾರ ನಮ್ಮ ಸಂಗಡ ಜಗಳಕ್ಕೆ ಬಿದ್ದಾರ?
ಏನ್ ಹಿಂಗೆ ನೋಡು ಅಂಗಳದಾಗ ಸೇರ್ಲಾರ್ದು ಹಿಂಗೆ.
ಅಲ್ಲಿ ನನಗ್ ಮಂದಿ ಸುಮ್ತ ಹೇಳ್ಕೆ ನಾನು ನಿಮ್ಗೆ ಕರ್ಕೊಂಡ್ ಬಂದಿನಿ. ಅವ್ರದ್ದು ಏನ ತಿಂಡಿ ನೋಡ ಮತ್ತ.
ಅಣ್ಣ ಇಲ್ಲ ಬಾ ಬಾಯ್.
ಯಾಕೆ ಏನಾಗ್ಯದ?
ಅಲ್ಲಿ ಊರಾಗನು ನೀರ್ ತುಂಬಕ್ ಬಂದ ಅಲ್ಲಿ ಬಿ ಜಳ ಮಾಡಕತ್ತಾಳ. ಗಂಡಸ್ ಮಕ್ಕಳ ಹರಾತ ಸುಮ್ ಕೂತೀನಿ. ಇಲ್ಲಿ ಏನ್ ತಿಂಡಿ ಕೇಳಮ್ ನಡಿ ಆಕಿ.
ಅವ ಏನ್ ತಿಂಡಿ ಪಂಡಿ ಭಾಳ ಮಾತಾಡಕತ್ತಾನ ಅವ.
ಹ್ಮ್
ತಿಂಡಿ ಪಂಡಿ ಭಾಳ ಮಾತಾಡಕತ್ತಾನ. ಅವಂದೇನು ಒಳಗಿದ್ರಾಗ
ಹ್ಮ್
ಅವಂದೇನ್ ತಿಂಡಿ ಏನ್ ಮಾತಾಡ್ತಾನ? ಯಾರೋ ಏನೋ ನಾವು ಏನ್ ಸಂಬಂಧಿಕರ ನೀವೇನ್ ಸಂಬಂಧಿಕರಲ್ಲ, ಜಗಳ ಬಿಡ್ಸಕ್ ಬಂದಾನ. ನೀನ್ ಅಕ್ಕಂಗಾರ ಮನೇಲಾಗ್ಯಾರ ಅದಕ್ಕೆ ಅಂದಿರ್ಬೇಕು.
ಅಲ್ಲಿ ನೀರಿಗ್ ಬಂದ ಸುದ್ದಕ್ಕೆ ಹಂಗೆ ಮಾಡ್ತಾರ. ಅಲ್ಲಿ ಗಂಡಸ್ ಮಕ್ಕಳ ಹರತ ಸುಮ್ ಬಂದಿದೆ ನಾವ್. ಏನದ ಈ ತಿಂಡಿ ನಿಮ್ದು?
ಈಗ ಏನ್ ಮಾಡ್ಬೇಕಲ್ಲ ನೀ?
ನಿಮ್ದ ನಿಂದ ಏನ್ ನಡೆ ಆ ಕಡೆ
ನೀವ್ ಏನ್
ನಿಂದನಾ?
ನೀನ.
ಹಾ, ಆ ಪೋರಿಗನ ಹೊಡೆದಿರತ್ತಲ್ಲ, ಈಗ ಹೇಳಕತ್ತಾಳಕ್ಕೆ ನನಗೆ. ಅವಾಗ ಹೇಳಿದ್ರೆ ನಿಮ್ ಕಿವಿ ಮಟ್ಟಿಗೆ ಬಿಡ್ತೀನಿ ನಾ ಸರ್ಸಿ.
ಆಕಿನ ಹೊಡೆದ ಮಗ ಕೇಳ ಆಕಿಗೆ.
ನೀವು ಹೊಡೆದಿಲ್ಲ ಅನು?
ಆಕಿ ನಿನ್ ಮಗ ಹೇಳಿದ ಮುಚ್ಚಿಟ್ಕೋತೀರಿ, ನಮ್ದಂದ್ರ ಇದು ಮಾಡ್ತೀರಿ ಏನು ನೀವು?
ಏ ಒಂದ್ ಮಿನಿಟ್ ಒಂದ್ ಮಿನಿಟ್. ಏ ಕಚ್ಚಾಡಬೇಡ ತಿಳಕಿ ನಾ ಕರ್ಕೊಂಡ್ ಬಂದೀನಿ ಇಲ್ಲಿ.
ನಿಂದ ಏನಪ್ಪ ನಿಂದು?
ಆ ನೀ ಏನ್ ಸಂಬಂಧಕ್ಕೆಲ್ಲ ಸೂತ್ರಿಲ್ಲ ಏನ್ ಬರ ಹೇಳಕ್ ಬಂದಿ ನಾನು.
ಹಾ, ಹೋಗ್ ಸುಮ್ ಹೋಗ್ನಿ ನೀನ.
ನಿಂದೆ ಹೇಳಿ ಭಾಳ.
ಏನ್ ನಂದೇನದ?
ಏಯ್,
ನಂದೇನ್ ತಿಂಡಿ ಏನಿಲ್ಲ.
ನೀ ಯಾಕೆ ತಿಂಡಿ ಪಂಡಿ ತಿಂಡಿ ಪಂಡಿ ಯಾಕೆ ಮಾತಾಡೋದು ನೀವು?
ನಡ್ಬಾರ್ಕ ಬಂದವ್ರಿಗೆ ಎದಕ್ ಮಾತಾಡಕತ್ತೀರಿ ನೀವು? ಏ ಏ ತಮ್ಮ, ನೀ ಸರಿಯಪ್ಪ, ನೀ ಸರಿ, ನಾ ಮಾತಾಡ್ತೀನಿ, ಹೋಲ್ ಬಿಡು. ನೀ ಪುಣ್ಯದ ಬಂದ್ ಬಿಡಿಸಿದ್ ಹೋಲ್ ಬಿಡು. ನೀ ನನಗೆ ಹೇಳೋ ಒಂದು ಮಾತಾ, ಈ ಸಣ್ಣ ಪೋರಿ ಕೂಡ ಅವ್ರ ಜಗಳಕ್ಕೆ ಬೀಳ್ತಾರ? ಎದ್ರದ್ದು ಇವ್ರದು ಎದ್ರ ಜಗಳ ನನಗೆ ಹೇಳು. ಆ ಪೋರಿಗೆ ಹೊಡೆದಾರ್ತ, ನೀವ್ ಎದಕ್ ಹೊಡೆದಿರಕಿಗೆ?
ಆಕಿನ ಹೊಡೆದಿಲ್ಲ ನಾವು.
ಆಕಿನ ಯಾಕೆ ಹೊಡೆದಿಲ್ಲ ಅನು?
ಮತ್ ನೀ ಮಾತಾಡದೆ ಹೊಡೆದಿದೆ.
ನೋಡು, ಹೊಡೆದಿಲ್ಲ ಅಂದ್ರಲ್ಲ ಹೇಗೆ?
ನೀ ಯಾಕೆ ನೀ ಕಿತ್ತಿ ಇನ್ನ ಬತ್ತಿ ಇದ್ದಿ ಅವ್ರಿಗೆ ಮಾತಾಡ್ತಿ.
ಹಾ, ಬತ್ತಿ ಅಂದ್ರ
ಸುಮ್ ನೀರಿಗೆ ಹೋಗಿದ ಅಲ್ಲಿ ಬಂದ್ ಕಿರ ಇಲ್ಲಿನ ನೀರಿಗೆ ಬರ್ತಾರ ಅಂದ್ರೆ ಏನ್ ಮಾತಾಕಿದ್ದು? ಮತ್ ಹೊಡೆದಾರ ಏನ್ ಮಾಡ್ಬೇಕು?
ಆಕೆ ಹೋಗೋಣ ಹೋಗೋದಿರ್ತದ ನಿಮ್ಗ?
ಮತ್ತ ಹೋಗೋದಿರ್ತದ.
ಹಾ, ಏನ್ ಹೋಗೋದಿರ್ತ ಅಂದ್ರೆ ನಾವ್ ಏನ್ ಮಾಡ್ತೇವೆ ಅದೇ ಮಾಡ್ರಿ.
ಮತ್ತ ಹೋಗಂಗ್ ಹೋಗಿದ್ದೆ ನಾ ಸುಮ್ಮ.
ಮತ್ತ ಅವ್ರು ಹೋಗಂಗ ಅವ್ರು ಹೋಗ್ಯಾರ, ಇವ್ರು ಹೋಗಂಗ ಇವ್ರು ಹೋಗ್ಯಾರ.
ಜರ
ಬಂದೆ ಆಕಿ ಹೋಗ್ ಮುಂದ್ ಹೋಗ್ಯಾಳ, ಹಿಂದಿನ ಹೋಗ್ಲಕತ್ತದೆ, ಇಲ್ಲೂ ಬಂದೆ ನೋಡ್ತಾ ಹಂಗ್ಯಾಕ ಅನ್ಬೇಕ್ ಆಕಿ?
ಹಂಗ್ಯಾಕ ಅನ್ಬೇಕಂದ್ರ ಇಲ್ಲಿ ಕಸ ಹೊಡ್ಲಿಕತ್ತೀನಿ, ಆಗಳ ಇಲ್ಲಿ ತಕ್ಕಿಗ್ ಬಿದ್ರಿ, ಬಟ್ಟೆ ಹಾಕ್ಲತ್ತೀನಿ ಅಲ್ಲೇ ತಕ್ಕಿಗ್ ಬಿದ್ರಿ. ನಿಮ್ಮದ್ ಏನು?
ನಾ ಬಿದ್ದಿಲ್ಲ ನಿನ್ಗತ್ತಿಲ್ಲ, ನೀನೇ ಬಿದ್ದಿದ್ದ ನನ್ ತಕ್ಕಿಗೆ.
ಹಾ, ಬಿದ್ದಿ ಎಟ್ಟ ಮಾತಾಡ್ತೀರ ನೋಡ ಅವ್ವ.
ಹಾ, ಮಾತಾಡಕತ್ತಿದೆ ಅವ್ವ. ಹಾ, ಅವ್ವ ನೀ.
ಹಾ, ಅಂಗಳದಾಗ ಶಿಸ್ತಿರೋದ್ ಕಲೀರಿ. ಹೂಟ್ಗಾಡಿ ಹುಲ್ ಹಾಕಿದ್ರ ಗೂಟ ಕೆತ್ಕೊಂಡ್ ಎದುರು ಬಂದೈತ ಆ ನಮನ್ ಹೂಟ್ಗಾಡಿ ನಮನ್ ಇದ್ದಿರಿ. ಏನ್ ಹೋಯ್ತ್ರಿ ಸಂಕಟ? ಒಂಜಾರ ಅಂಗಳದಾಗ ಯಾರು ಇರ್ಲ ಅದಾರ ಏನ್ ಅನ್ನೋದಿಲ್ಲ ಬಿಡೋದಿಲ್ಲ. ಅಲ್ಲೇ ಯಾರು ಇಲ್ದಕಾರ ಅಲ್ಲೇ ಕುಂಡು ಬಿಡ ಕಸ ಹೊಡ್ಕೊಂಡ್ ಕೂತಿರ್ತೀರಿ. ಯಾರ ಏನ್ರ ಮಾಡಾಗ ಮೈಯಾಗ ದೇವ್ ಬಂದಂಗ ಎದ್ದು ನಿಂದಿರ್ತೀರ ಅವ್ರ ಕೂಡ ಜಿದ್ದು ಮಾಡ್ಕೋತ. ಇನ್ನ ಇಟ್ಟಿಟ್ಟ ಇದ್ದೀರಿ, ನಾಳೆ ಗಂಡ ಮನೆ ನಡ್ಲಿಕ್ ಹೋದ್ರ ನಾ ಬಾಳ ದೇವ. ಹೆಣ್ಮಕ್ಳು ಆದಾರ ಚಂದ ಇರ್ಬೇಕು. ಹತ್ತಿ ಹತ್ತಿ ಅಲ್ಲಿ ತಂದ್ ಇಲ್ಲಿ, ಇಲ್ಲಿ ತಂದ್ ಅಲ್ಲಿ ತುಗುರಿ ತುತ್ತಿದ್ರ ಹೊಡಿತಾರ ಹಿಡಿ ಹಿಡಿದು.
ನಮ್ಮ ಮುಂದೆ ಹೋಗೋಣ, ಹಿಂದಿಂದ ಬಂದಾರ ಅಷ್ಟ್ ಚಂದ ಹೊಡ್ಕೋತ.
ಹಾ, ಆ ಪೋರಿ ಕೂಡ ಜೊತೆ ಮಾಡೋದು ನೋಡು. ನಿನ್ಗೆ ಏನಂದ್ರ ಅವ್ರು ಬಂದು
ಇನ್ನು ಯಾಕೆ ಇಲ್ಲಿ ಬಂದಿ ಅಂತ ಅಂತೀನಲ್ಲ, ಯಾಕೆ ನಳಾದ ಬರ್ಬಾರ್ದೆ ನಾವತ್ತ?
ನೀ ಮುಂದಾಗಿದ್ ಅವ್ರ ಮುಂದಾಗಿರು ನೋಡು.
ನಾನೇ ಮುಂದೆ ಹೋಗಿನಿ.
ಮುಂದೆ ಹೋದಾಕಿ ಬಂದ್ ಜಗಳಕ್ಕೆ ಬಿದ್ದಾರ. ಏಟು ಏಟ್ ಸೊಕ್ಕತ್ತಿವ್ರು ಮೈಯಾಗ. ಕ್ಯಾಟ್ ಹಾಕೋದವ ಅನ್ಕೊಂಡ್ ಹೋಗ್ಬಾರ ತಾಯಿ. ಏನಕ್ ಮಾಡಿ ಹೊತ್ಕೊಂಡ್ ಹೋಗಲಕ್ಕ ಏನ್ ಸಾಯನ ಸಂಕಟ ಆಯ್ತಾ? ಅದ್ರ ಹಣ್ಣನ್ನು ಕ್ಯಾಟ್ ಕ್ಯಾಟ್ ದಿಮಾಕಿದೆ ಮಾತಾಡಕ್ ಆಡ್ತದ. ಅತ್ತಂಗಾರ ಬುದ್ಧಿ ಹೇಳದಿಲ್ಲ. ನಾಳೆ ಗಂಡ ಮನೆ ನಡ್ಲಿಕ್ ಹೋದ್ರ ನೀನೇ ಹೋಗ್ಬೇಕಾಗ್ತದ ನೋಡಪ್ಪ. ಅವ್ರ ಹಿಂದೆ ನಡ್ಲಿಕ್ಕ ಬುದ್ಧಿ ಕಲ್ಸು. ಹಾ, ಏನ್ ಕಲ್ಸಾನೆ ಮಾಡತ್ತಾರ ನೋಡು. ಮನ್ಯಾಗ ತಾಯಿ ತಂದೆ ಇಲ್ಲ, ನೀನೇ ಒಬ್ಬ ತಂದೆ ಜಾಗದಾಗ ನಿಂತ ಮಕ್ಕ ಅಕ್ಕಂಗಾರ ಬುದ್ಧಿ ಕಲ್ಸಕ್ ಬರ್ಲಾ? ಅವ್ರ ಹೆಂಗ್ ಮಾಡ್ತಾರ ಕೂಡ ತಾನು ಹರ್ರತ್ ಬರ್ತಾರ ಪೋತ್ಯಾನಂಗ ಕುಣ್ಕೋತ. ನನ್ನ ಕಿಸ್ಬಾ ಅಂತ ಹೋಲ್ ಬಿಡತ್ತ ಬಿಟ್ಟಿನಿಲ್ಲ ಅಂದ್ರೆ ನನಗೆ ಬಿಟ್ರೆ ನೀರೇ ಕುಡಿತೀನಿ, ಅವೇ ಗದ್ದಲ್ ನೀರೇ. ಮಳಿ ಬಂದ ನಿತ್ತದ ನೀರೇ ಕುಡ್ಡಿ ಕಸ್ತೀನಿ ನನಗನ. ನೀ ಎಲ್ಲಾರು ತಿಳ್ಕೊಂಡಿರ್ಬೇಕು ನಾನು ಕಸಬಾರ್ಗೆ ಅಂತವನೇ. ನಡೆ ಕಡೆ ಹಗ್ಗದ ಕಟ್ಟಾಣಕ್ಕೆ ಹಗ್ಗಾಗಿರತ್ತ ಬಾ.
ನಡಿ.
ಹೋಗೋಣ ಕಡೆ.
ನಾವೇನ್ ಹಂಗೆ ಅಲ್ ತಗೋ, ನಿನ್ನಂಗ ಇಲ್ಲ ನಾವು.
ಅಂಗಳದಾಗ ನಿಂತು ಬಾಯ್ ಬಾಡ್ಲಿಕತ್ತಾಳ ಚಂದ್ರ.
ಹ್ಮ್.
ತಾನೇ ಅಂದ ತಾನೇ ಖರೆ ಆತಾಳ.
ಹ್ಮ್.
ಏನೋ ಅಲ್ಲೂ ಕತ್ತಾರ ನೋಡ ಅವ್ರು ತೋದ್ಯಾರು ಇವ್ರದ್ದು ಎಟ್ರ ನಡ್ದ ತಿಂಡಿ.
ನಡಿ ಇರುದು ಏನ್?
ಇವ್ರು ಬರ್ತಾರ.
ಏನ್?
<laughs>